ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಸಾಕ್ಷಿಯಾಗಿ ಪ್ರೀತಿಸಿದ ಹುಡುಗಿಗೆ ತಾಳಿ ಕಟ್ಟಿದ ಯುವಕ. ಜಾತೀಯತೆಗೆ ಶೆಡ್ಡು ಹೊಡೆದು ಬೆಳಗಾವಿಯಲ್ಲಿ ಅಂತರ್ಜಾತಿ ವಿವಾಹ. ಜಾತೀಯತೆಗೆ ಶೆಡ್ಡು ಹೊಡೆದ ಪ್ರೇಮಿಗಳು. ಬೆಳಗಾವಿಯಲ್ಲಿ ಅಂತರ್ಜಾತೀಯ ವಿವಾಹ. ಡಾಕ್ಟರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಯುವಕ. ವಿನೂತನ ಮದುವೆಗೆ ಸಾಕ್ಷಿಯಾದ ಬೆಳಗಾವಿ. ಹೌದು ವೀಕ್ಷಕರೇ, ಜಾತೀಯತೆಯ ಆಚರಣೆಗೆ ಸೆಡ್ಡು ಹೊಡೆದು ಬೆಳಗಾವಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಸಾಕ್ಷಿಯಾಗಿ ಅಂತರ್ಜಾತಿ ವಿವಾಹವೊಂದು ನಡೆದಿದೆ. ಎಸ್ ವೀಕ್ಷಕರೇ, ಪರಸ್ಪರ ಪ್ರೀತಿಸಿ ಇಬ್ಬರ ಜಾತಿ ಬೇರೆಯಾದ ಪರಿಣಾಮ ಮನೆಯವರ ವಿರೋಧದ ಹಿನ್ನೆಲೆ ಯುವ ಕರ್ನಾಟಕ ಭೀಮಸೇನೆಯ ಮೊರೆ ಹೋದ ಪ್ರೇಮಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಸಾಕ್ಷಿಯಾಗಿ ಪ್ರೀತಿಸಿದ ಹುಡುಗಿಗೆ ತಾಳಿ ಕಟ್ಟಿ ವಿವಾಹವಾದಂತಹ ಘಟನೆ ಬೆಳಗಾವಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹಿಟ್ಟನಗಿ ಗ್ರಾಮದ ಯುವಕ ಪ್ರವೀಣ್ ಮಾಳಗಿ ಪರಿಶಿಷ್ಟ ಜಾತಿಗೆ ಸೇರಿದವನಾಗಿದ್ದು, ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬಸಮ್ಮ ಲಿಂಗಾಯತ ಸಮಾಜಕ್ಕೆ ಸೇರಿದವಳಾಗಿದ್ದಾಳೆ. ಆದ್ರೆ ಇವರಿಬ್ಬರು ಹಲವು ದಿನಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದರು. ಇವರ ವಿವಾಹಕ್ಕೆ ಜಾತಿ ಅಡ್ಡವಾಗಿತ್ತು. ಈ ಹಿನ್ನೆಲೆ ಈ ಇಬ್ಬರು ಪ್ರೇಮಿಗಳು ಬೆಳಗಾವಿಯ ಯುವ ಕರ್ನಾಟಕ ಭೀಮಸೇನೆ ಸಂಘಟನೆಯನ್ನ ಸಂಪರ್ಕಿಸಿದ್ರು. ಇಬ್ಬರು ವಯಸ್ಕರು ಎಂದು ತಿಳಿದು ಇದಾದ ಬಳಿಕ ವಿವಾಹವನ್ನ ಮಾಡಿಸಲಾಗಿದೆ. ಇವರಿಬ್ಬರಿಗೂ ಬೆಳಗಾವಿಯ ಪೊಲೀಸ್ ಅಧೀಕ್ಷಕರು ಸಹಾಯ ಮಾಡಬೇಕು ಎಂದು ಜಿಲ್ಲಾಧ್ಯಕ್ಷ ಪ್ರವೀಣ್ ಮಾದಾರ್ ಹೇಳಿದರು.
ಬೆಳಗಾವಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ಒಂದು ನೂತನ ಪ್ರೇಮ ವಿವಾಹವನ್ನ ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘಟನೆ ವತಿಯಿಂದ ಸುಮಾರು ವರ್ಷಗಳಿಂದ ನಾವು ಮಾಡುತ್ತಾ ಬಂದಿದ್ದೀವಿ. ಇಂದೂ ಕೂಡ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಹಿಟ್ಟಣಿಗೆ ಎಂಬ ಗ್ರಾಮದ ಯುವಕ ಪ್ರವೀಣ್ ಮಾಳ್ಗಿ, ವಯಸ್ಸು ಇಪ್ಪತ್ನಾಲ್ಕು ವರ್ಷ. ಅದೇ ಅವರು ಮತ್ತು ಅವರ ಹೆಣ್ಮಗಳಾದಂತ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಆ, ಗ್ರಾಮದ ಯುವತಿ, ಅವರು ಕೂಡ ವಯಸ್ಕರಿದ್ದು ಸುಮಾರು ನಾಲ್ಕರಿಂದ ಐದು ವರ್ಷಗಳಿಂದ ಪ್ರೀತಿಸುತ್ತಿದ್ದು, ಅದೇ ಕಾರಣಕ್ಕಾಗಿ ಸುಮಾರು ದಿನಗಳಿಂದ ಅವರು ಇವರು, ಯಾಕಂದ್ರೆ ಎಸ್ ಸಿ ಮತ್ತು ಅದರ್ ಕಮ್ಯುನಿಟಿ ಇರುವುದರಿಂದ, ಮೇಲು ಕೀಳು ಎಂಬ ಭಾವನೆ ಇರುವುದರಿಂದ ಆ ಅವರಲ್ಲಿ ಪರಸ್ಪರ ಅವರ ಮನೆಯಲ್ಲಿ ಸ್ವಲ್ಪ ತೊಂದರೆಗಳಾಗ್ತಾ ಇದ್ವು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆಗೆ ವಿನಂತಿ ಮಾಡಿಕೊಂಡಾಗ ಅವರೆಲ್ಲ ದಾಖಲಾತಿಯನ್ನು ಪರಿಶೀಲನೆ ಮಾಡಿ ಅವರಿಗೆ ಆ, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮುಂದೆ ನಾವು ಮದುವೆ ಮಾಡಿಸಿರ್ತೀವಿ. ಅದಕ್ಕಾಗಿ ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣ ಅವರು ಕೂಡ ಕಲ್ಯಾಣ ಕ್ರಾಂತಿ ಮತ್ತು ಮದುವೆಯನ್ನ ಮಾಡಿದ್ದಾರೆ. ಅದೇ ರೀತಿ ಮೇಲು ಕೀಳು ಎಂಬ ಭಾವನೆ ಬರಬಾರದಂತ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಈ ನೂತನ ವಧುವರರಿಗೆ ನಾವು ಒಂದು ಮದುವೆ ಮಾಡುವ ನಿಟ್ಟಿನಲ್ಲಿ ಕಾರ್ಯ ಕಾರ್ಯ ನಿರ್ವಹಿಸಿದ್ದೇವೆ. ಪ್ರವೀಣ್ ಆರ್ ಮಾದರ್, ಯುವ ಕರ್ನಾಟಕ ಭೀಮಸೇನೆ ಯುವಶಕ್ತಿ ಸಂಘಟನೆ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷ.
ನನ್ನ ಹೆಸರು ಪ್ರವೀಣ್ ಮಾಳಿಗೆ ಅಂತ. ನಾನು ಸ- ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕಿನ ಹಿಟ್ಟಣಿಗೆ ಎಂಬ ಗ್ರಾಮದವನು. ನಾವು ಪರಸ್ಪರ ನಾಲ್ಕು ವರ್ಷ ಕಾಲೇಜಿನಲ್ಲಿ ಆ, ಪ್ರೀತಿಸುತ್ತಿದ್ದು ಅಂತ ಹೇಳೋಣ.
ಇಬ್ಬರು ಜಗಳ ಇಬ್ಬರ ಮನೆಯಲ್ಲಿ
ಇಬ್ಬರ ಮ- ಇಬ್- ಹುಡುಗಿಯ ಮನೆಯಲ್ಲಿ ಜಾತಿಯ ವ್ಯವಸ್ಥೆ ದಿಂದ ನಾವು
ದೂರ ಆಗೋ ಕಾರಣದಿಂದ ಸಂಘಟನೆಗೆ ವಿನಂತಿ.
ದೂರ ಆಗೋ ಕಾರಣದಿಂದ ಸ- ಸಂಘಟನೆಗೆ ವಿನಂತಿಸಿಕೊಂಡಿದ್ವಿ.
ಮದುವೆ ಮಾಡ್ಕೊಂಡು ನಾವಿಬ್ರು ಪರಸ್ಪರ ಸಂಘಟನೆ ಮೂಲಕ ಮದುವೆ ಮಾಡ್ಕೊಂಡು ಹೋಗೋದು.
ಇವತ್ತಿನ ಏನನ
ಯಾವುದೇ ರೀತಿ ನಮ್ಗೆ ತೊಂದರೆ ನೀಡಬಾರದು ಪೊಲೀಸ್ ಇಲಾಖೆ ನಾವು ವಿನಂತಿ ಮಾಡ್ತೇನೆ.
ಈ ಸಂಘಟನೆ ವತಿಯಿಂದ ನಾವು ಇವತ್ತು ವಿವಾಹ ಆಗಿದ್ದು, ನಮ್ಗೆ ಯಾವುದೇ ತೀ- ಯಾವುದೇ ತರದಾಗಿ ಸ- ಸಮಸ್ಯೆ ಬರಬಾರ್ದೆಂದು ಪೊಲೀಸ್ ಇಲಾಖೆಗೆ ಆಗಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ಇಲಾಖೆ ನಾವೇ ನಾವು ವಿನಂತಿ. ಸರಿ.